ನೋಡ್ಕೊಳ್ರಪ್ಪ, ಮುಖ್ಯ ರಸ್ತೆನಲ್ಲಿ ಎಂತಹ ಕೆರೆ ನಿರ್ಮಾಣ ಆಗಿದೆ. ಗ್ರೇಟು. ನಮ್ಮ ಕರ್ನಾಟಕ ಸರ್ಕಾರನ ಹೊಗಳಬೇಕು. ಎಂತಹ ಒಂದು ಉಡುಗೊರೆನ, ಈ ರೀತಿಯ ಉಡುಗೊರೆ ಅಬ್ಬಾ ನೆನ್ಸ್ಕೊಬೇಕು. ನೋಡಿ, ಇದು ಗರ್ಕೆಕಂಡಿ ರಸ್ತೆ, ತಮಿಳುನಾಡು ಮತ್ತು ಕರ್ನಾಟಕ ಬಾರ್ಡರು. ಸೊ ಮುಂದೆ ಹೋಗ್ತೀನಿ, ನಮ್ಮ ವಾಹನ ಸವಾರರು ಇಲ್ಲಿ ತಿಥಿಯಾಗೋಯ್ತಾರೆ ಈ ಜಾಗದಲ್ಲಿ. ನಮ್ಮ ಲಾರಿ ಚಾಲಕರು ಮತ್ತು ಇನ್ನಿತರ ವಾಹನ ಚಾಲಕರು ನೋಡಿ ಈ ಜಾಗದಲ್ಲಂತೂ ತಿಥಿ ತಿಥಿಯಾಗೋಯ್ತಾರೆ. ಯಾಕೆಂತಂದ್ರೆ ಅಂತಹ ಒಂದು ಸೂಪರ್ ಆದಂತಹ ರಸ್ತೆ ಇದು. ಸೊ ಬಹುಶಃ ಇದು ಒಂದು ಸ್ವಲ್ಪ ದಿನ ಆದ್ಮೇಲೆ ಈ ಕಟ್ಟೆ ಕಳ್ಕೊಂಡು ಬೀಳೋ ಸಾಧ್ಯತೆ ಇದೆ. ಸಂಪೂರ್ಣವಾಗಿ ಬಿದ್ದೋಗ್ಲಿ, ಆದ್ರೂ ಇಲ್ಲಿ ರೋಡಿನ ವ್ಯವಸ್ಥೆ ಮಾಡಲ್ಲ. ಸೊ ಇದುವೇ ನಮ್ಮ ಹನೂರು ಕ್ಷೇತ್ರದ ದುರ್ವ್ಯವಸ್ಥೆ. ಸೊ ಲಾರಿ ಡ್ರೈವರ್ಗಳ ಕತೆ ಅಂತೂ ಕ್ಲೋಸ್ ಈ ರಸ್ತೆನಲ್ಲಿ. ಸೊ ಅದುವೇ ನಮ್ಮ ಕರ್ನಾಟಕ ರಸ್ತೆಯಲ್ಲಿ ಅಪ್ಪೋ, ತಮಿಳ್ನಾಡು ರಸ್ತೆ ಮಾತ್ರ ಒಳ್ಳೆ ಹೈವೇ ಇದ್ದಂಗಿದೆ. ಸೊ ತಮಿಳ್ನಾಡು ರೋಡ್ ತೋರಿಸ್ತೀನಿ, ಅದು ಒಂದು ವೀಕ್ಷಣೆ ಮಾಡಿ. ಸೊ ಮುಂದಿನ ದಿವಸ ಏನು ನಮ್ಮ ಈ ಭಾಗವಾಗಿರ್ತಕ್ಕಂಥ ಕರ್ನಾಟಕ ತಮಿಳ್ನಾಡು ಆಗೋದ್ರಲ್ಲಿ ಯಾವುದೇ ಸಂಶಯ ಬೇಡ. ಯಾಕಂದರೆ ಜನಗಳು ಆ ರೀತಿಯ ಒಂದು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ನಿರೀಕ್ಷಿಸಿ, ಯಾಕಂದರೆ ಮೂಲಭೂತ ಸೌಕರ್ಯ ಇಲ್ಲ. ಆದ್ದರಿಂದ ಒಂದು ಪ್ರೀ ಪ್ಲಾನ್ ಅಂತ ಹೇಳ್ತಾರೆ ನೋಡಿ, ಆ ರೀತಿ ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟ ಇರ್ತಕ್ಕಂಥ ಕುಗ್ರಾಮದ ಜನತೆ ಪ್ರೀ ಪ್ಲಾನ್ ಮಾಡಿದ್ದಾರೆ. ವೆಯ್ಟ್ ಮಾಡಿ. ನಮ್ಮ ಹನೂರು ಕ್ಷೇತ್ರದಲ್ಲಿ ಮಾತ್ರ ಈ ತರಹದ ರಸ್ತೆಯನ್ನು ನೋಡಲು ಸಾಧ್ಯ. ಇಲ್ಲಿ ನಮ್ದು ಹನೂರು ಕ್ಷೇತ್ರ ಹೆಂಗೆ ಒಂಥರ ಅನಾಥ ಕ್ಷೇತ್ರ ಅಂತ ಹೇಳ್ಬಹುದು. ಅನಾಥ ಕ್ಷೇತ್ರ, ತಂದೆ ತಾಯಿ ಇಲ್ದಿರೋ ಕ್ಷೇತ್ರ ಇದು. ನೋಡ್ರಪ್ಪ, ಅಬ್ಬ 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 ಅಬ್ಬ, ಓಹೋ, ಬ್ಯೂಟಿಫುಲ್ ರೋಡ್ ಇದು. ಹೆಂಗಿದ್ದು ಎಲ್ಲ ಕಿತ್ತೋಗಿ ಎಲ್ಲ ಪೀಸ್ ಪೀಸ್ ತುಕ್ ತುಕುಡಾಗಿ ಹೋಗೋದ ರೋಡು. ಪೀಸ್ ಪೀಸ್, ಎಲ್ಲ ಪೀಸ್ ಪೀಸ್. ನಮ್ಮ ಹನೂರು ಕ್ಷೇತ್ರ ಯಾವ ಥರ ಒಂದು ಅನಾಥ ಕ್ಷೇತ್ರ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಸೊ ಸರ್ಕಾರ ಯಾವ್ದಾದ್ರು ಬೇರೆ ಪಕ್ಷ ಸರ್ಕಾರ ಬಂದರೆ, ಸೊ ಇಲ್ಲಿರ್ತಕ್ಕಂಥ ಏನು ಜನಪ್ರತಿನಿಧಿಗಳು ಬೇರೆ ಪಕ್ಷದವರಾಗಿರ್ತಾರೆ. ಇದು ನಮಗೆ ಬಂದಿರತಕ್ಕಂಥ ಒಂದು ಗಂಡಾಂತರ. ಬಂಧುಗಳೇ ನೋಡಿ, ಇದುವೇ ಗರಿಕೆ ಕಂಡಿ. ಈ ಭಾಗವಾಗಿ ನಮ್ಮ ಕರ್ನಾಟಕ, ಸೊ ಆ ಭಾಗವಾಗಿ ತಮಿಳ್ನಾಡು. ಸೊ ಈ ಬ್ರಿಡ್ಜ್ ಇದೆ ನೋಡಿ, ತಮಿಳ್ನಾಡು ಕರ್ನಾಟಕ ಬಾರ್ಡರ್ ಇದು. ಸೊ ಮುಂದೆ ಹೋಗ್ತೀನಿ, ರಸ್ತೆ ನೋಡಿ, ಚಿನ್ನ ಚಿನ್ನ ನೋಡಿ, ಚಿನ್ನ ಇಲ್ಲಿಂದನೇ ಸ್ಟಾರ್ಟ್ ಆಯಿತು. ನೋಡಿ ಹೆಂಗಿದೆ ರಸ್ತೆ, ಇದುವೇ ತಮಿಳ್ನಾಡು ರಸ್ತೆ. ಆ ಭಾಗವಾಗಿ ನಮ್ಮ ಕರ್ನಾಟಕ ರಸ್ತೆ ಕಿತ್ತೋದ ರಸ್ತೆ. ಬೈಯೋರು ಬಾಯಿ ಬಂದಾಗ ಬೈಕೊಳ್ರಪ್ಪ, ಯಾಕಂದ್ರೆ ಇರ್ತಕ್ಕಂಥ ಸತ್ಯಾಂಶ ಹೇಳ್ತಿರೋದು. ಸೊ ನಮ್ಮ ನಾಡು ನುಡಿನ ನಾವು ಯಾವತ್ತೂ ಎಂದಿಗೂ ಬಿಟ್ಕೊಡಲ್ಲ. ಅವ್ರು ಕಿತ್ತೋದ ರಸ್ತೆ ಅಲ್ಲ, ರೋಡೇ ಇಲ್ದಿದ್ದ ಮಟ್ಟಕ್ಕೆ ಮಾಡಿದ್ರು ನಾವು ನಾಡು ನುಡಿನ ಬಿಟ್ಕೊಡೋದಿಲ್ಲ. ಆದರೆ ನಮ್ಮ ಸರ್ಕಾರಗಳ ಒಂದು ವೈಫಲ್ಯತೆಯಿಂದ ನಾನು ಈ ರೀತಿ ನನ್ನ ಒಂದು ಮನದಾಳದ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನೋಡಿ ಏನು ಬ್ಯೂಟಿಫುಲ್ ಆಗಿದೆ ರೋಡು. ಎಷ್ಟು ಲೀಟ್ರ್, ಎಷ್ಟು ಲೀಟ್ರ್ ಕೊಡಿ, ಎಷ್ಟು ಲೀಟ್ರ್ ಕೊಡಿ, ಎಷ್ಟು ಲೀಟ್ರ್.
ಸೊ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜಿಂಕೆಗಳೆಲ್ಲ ಇಲ್ಲಿಗೆ ಬಂದ್ಬಿಡ್ತವೆ, ಯಾಕಂದ್ರೆ ರೋಡ್ ಚೆನ್ನಾಗದೆ ಅಂತ. ನೋಡಪ್ಪ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಜಿಂಕೆಗಳು. ಎಷ್ಟು ನೀಟಾಗಿ ಇಲ್ಲಿ ಯಾವ ಕಾರಣಕ್ಕೂ ಈ ಸ್ಥಳ ಬಿಟ್ಟು ಹೋಗೋದಿಲ್ಲ ಇಲ್ಲಿರ್ತಕ್ಕಂಥ ಪ್ರಾಣಿಗಳು. ರಸ್ತೆ ಚೆನ್ನಾಗದಲ್ಲ ಗುರು, ಅದಕ್ಕೆ ಹುಡ್ಕೊಂಬರ್ತವೆ. ವಾವ್, ಏನ್ ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಈ ತಮಿಳ್ನಾಡು ರಸ್ತೆ, ಇಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು very very nice, very very nice. ನೋಡಿ ಆನೆ ಎಲ್ಲ ಹೊಡೆದಾಕಿದೆ ಇಲ್ಲಿ, ಪೀಸ್ ಪೀಸ್. ನಿಧಾನ ನಿಧಾನ. ನೋಡಿ ತಮಿಳ್ನಾಡು ರಸ್ತೆ ಎಷ್ಟು ಅಲ್ಟಿಮೇಟ್ ಆಗಿದೆ, ಏನ್ ಬ್ಯೂಟಿಫುಲ್ ಆಗಿದೆ. ಸೊ ಮುಂದಿನ ದಿವಸ ನಮ್ಮ ಕುಗ್ರಾಮದ ಜನತೆ ತಮಿಳ್ನಾಡು ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸ್ತಾ ಇದ್ದಾರೆ. ಹಿಂದೆ ನಮ್ಮ ಕೊಳ್ಳೇಗಾಲ ತಾಲೂಕು ಏನಿದೆ, ಇದು ತಮಿಳ್ನಾಡಾಗಿತ್ತು. ಆದ್ದರಿಂದ ನಮ್ಮ ಈ ಒಂದು ತಾಲೂಕನ್ನ ತಮಿಳ್ನಾಡು ಮಾಡ್ಕೊಳ್ಳಿ, ಈ ರೀತಿ ಮನವಿ ಸಲ್ಲಿಸ್ಬೇಕು ಅಂತ ಒಂದು ಮನೋಭಾವನೆಯನ್ನು ಇಟ್ಕೊಂಡ್ಬಿಟ್ಟವ್ರೆ ಕಣ್ರಪ್ಪ. ಆದ್ದರಿಂದ ಕರ್ನಾಟಕ ಸರ್ಕಾರ ದಯವಿಟ್ಟು ಇಂತಹ ಈ ಮಟ್ಟದವರು ಸುಮಾರಾಗರ್ವೆ ಸಾಧಾರಣವಾಗಿ ಒಂದು ರಸ್ತೆ ಸೌಲಭ್ಯವನ್ನು ಕೊಡಿ. ಹಾಗೆ ನಮ್ಮ ಕುಗ್ರಾಮ ಅಂದ್ರೆ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದ ಜನತೆಗೆ ಅವ್ರಿಗೆ ಒಂದು ಮೂಲಭೂತ ಸೌಕರ್ಯವನ್ನ ಕೊಟ್ಟು ಪುಣ್ಯ ಕಟ್ಕೊಳ್ರಪ್ಪ. ಅದನ್ನ ಹೊರತುಪಡಿಸಿ ಏನು ತಿಳಿಯದ ಅಮಾಯಕರಿಗೆ ಇಲ್ಲ ಸಲ್ಲದ ಸಮಸ್ಯೆಗಳನ್ನ ಎದುರಿಸೋ ತರ ಮಾಡೋದು ಅದು ತರವಲ್ಲ, ಅದು ದೇವ್ರ ಮೆಚ್ಚತಕ್ಕಂಥ ಕಾರ್ಯವಲ್ಲ. ಈ ತರಹದ ರಸ್ತೆ ಕೊಡಲು ಸಾಧ್ಯವಾಗಿಲ್ಲ ಅಂದ್ರೆ ಒಂದು ಸಾಧಾರಣವಾಗಿ ಒಂದು ರಸ್ತೆ ಒಂದು ವ್ಯವಸ್ಥೆ ಮತ್ತು ಸಾರ್ವಜನಿಕ ವಲಯಕ್ಕೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಕೊಡೋದ್ರ ಕಡೆ ಗಮನ ಹರಿಸಿ. ಸೊ ಈಗಾಗಲೇ ಕುಗ್ರಾಮದ ಜನತೆ ನೊಂದು ತಮಿಳುನಾಡು ಸರ್ಕಾರದ ಮುಖ್ಯಮಂತ್ರಿಯವ್ರನ್ನ ಅವ್ರ ಸಹಾಯಕ್ಕೆ ಅವ್ರ ಮೊರೆ ಹೋಗ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಸಿಕ್ಕಿದೆ. ಸೊ ಅದರ ಮೇರೆಗೆ ಈ ಒಂದು ಸಲಹೆಯನ್ನು ಸಹ ನೀಡಿರ್ತೀನಿ. ಧನ್ಯವಾದಗಳು.